ಎಲ್ಲ ಎದ್ದು ಹೋಗುದಿಲ್ವಾ? ಇದೆ ಈ ಥರ ಜಲ್ಲಿ ಹಾಕಿದ್ರೆ? ಹಾ? ನೋಡಿ, ಇವರು ನಮ್ಮ ಶಿರಸಿ-ಕುಮಟ ರಸ್ತೆ RNS ಕಂಪನಿಯವರು. ನೋಡಿ, ಈ ಥರ ನೋಡಿ, ಇದೆಲ್ಲ ಸಂಪೂರ್ಣ ಮಳೆಲಿ ಈ ರೀತಿ ಹಾಕಿದ್ರೆ ಸಂಪೂರ್ಣ ತೊಳೆದು ಹೋಗ್ತದೆ. ಈ ರೀತಿ ಹಾಕುದಲ್ಲ ಯಾರು ಹೇಳ್ದಾರ? ಹೇಳ್ದಾರ ಯಾರು? ಈ ಥರ ಹಾಕೋಕೆ ಇಂಜಿನಿಯರ್ ಹೇಳಿದಾರಾ? ಹಾ? ಗಟ್ಟಿಯಾಗಿ ಮಾಡಿ ಹಾಕ್ಬೇಕಲ್ಲ, ಅದು ತೊಳೆದು ಹೋಗುದಿಲ್ವಾ? ತೊಳೆದು ಹೋಗ್ತದಿಲ್ಲ ಹೇಳು? ಹಾ, ತೊಳೆದು ಹೋಗ್ತದೆ ಅಲ್ವಾ? ಸುಮ್ಮನೆ ವೇಸ್ಟ್. ನೋಡಿ, ನೀವು ಈಗ ಲಾರಿ ಗಟ್ಟಲೆಯಲ್ಲಿ ತಂದ್ಕೊಂಡು ಇದು ಈ ಥರ ಜಲ್ಲಿ ಹಾಕಿದ್ರೆ ಫುಲ್ ವೇಸ್ಟ್ ಇದು. ಹಾ? ನೋಡಿ, ಅದೆಲ್ಲ ಈಗ ಇದು ಸಿಮೆಂಟು ಸಂಪೂರ್ಣ ಈ ಒಂದು ಮಳೆ ಬಿದ್ದರೆ ಸಾಕು, ತೊಳೆದು ಹೋಗ್ತದೆ ಇದು. ಹಾ? ಅವ್ರ ಇಂಜಿನಿಯರ್ಗಳು ಭಾಸ್ಕರ್ ಪಡ್ಗಾರ್ ಬಂದಿದ್ರು. ಈ ಕೂಡಲೇ ಗಟ್ಟಿ ಮಾಡಿ ಹಾಕೋದಿದ್ರೆ ಹಾಕಬೇಕು, ಈ ರೀತಿ ಹಾಕೋದಿದ್ರೆ ಕಂಪ್ಲೇಂಟ್ ಮಾಡ್ತೇನೆ ನಾನು. ಹಾಕ್ಕೂಡ್ದು ಅದೆಲ್ಲ ತೆಗೆದು ನಡೀಲಿ. ಅದು ಏನಕ್ಕೆ ಅದು ಹಾಕೋದು ಅದು? ಹಾ, ಅದು ಈಗ ತೊಳೆದೋಗುತ್ತೆ. ಒಂದು ಜೋರಾದ ಮಳೆಗೆ ಸಂಪೂರ್ಣ ತೊಳೆದು ಹೋಗ್ತದೆ. ಆಮೇಲೆ ಬಿಲ್ ಹಾಕ್ತೀರಿ ನೀವು. ಹಾ, ಒಳ್ಳೇದು ಹಾಕಿದ್ರೆ ಹಾಕಿ ಅದು. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿ. ಹಾ? ನೋಡಿ, ಈ ರೀತಿ ಇದು ಜಲ್ಲಿ ಏನಿದು ಇದು? ಹಾ? ತೆಗೆಯೋದು. ನೋಡಿ, ಈ ರೀತಿ ಇದು ಮಳೆಗೆ ಹಾಕಿ ಸಂಪೂರ್ಣ ಮಳೆಯಲ್ಲಿ ತೊಳೆದು ಹೋಗ್ತದೆ ಇದು. ಈ ರೀತಿ ಕೂಡಲೇ ಬಂದ್ ಮಾಡ್ಬೇಕೇನೋ? ಇಲ್ಲ ಕಂಪ್ಲೇಂಟ್ ಮಾಡ್ತೇನೆ ನಾನು.